Good evening friends. ಈಗಲೂ ಕೂಡ ನಾವು ಸಾಮಾನ್ಯವಾಗಿ ಉಪಯೋಗಿಸ್ತಕ್ಕಂಥ ಅತ್ಯವಶ್ಯಕ ಶಬ್ದಗಳನ್ನ ಕನ್ನಡದಲ್ಲಿ ಕಲಿಯೋಣ, ಹಾಗೆ ಇಂಗ್ಲೀಷಲ್ಲಿ ತಿಳ್ಕೊಳ್ಳೋಣ. ಮೊದಲನೇ word two seven three five how many. Spelling ನೋಡಿ, how H O W how, M A N Y many, how many ಅಂದರೆ ಎಷ್ಟು ಅಂತ ಆಗುತ್ತೆ. ನಂತರ two seven three morning, M O R N I N G morning ಅಂದರೆ ಬೆಳಗ್ಗೆ. Two seven three seven afternoon. Spelling ನೋಡಿ, A F T E R after, N double O N noon, afternoon ಅಂತ ಹೇಳಿದಾಗ ಮಧ್ಯಾಹ್ನ ಅಂತ ಹೇಳಬೇಕಾಗುತ್ತೆ. Two seven three eight evening. Spelling ನೋಡಿ, E V E N I N G evening ಅಂದರೆ ಸಾಯಂಕಾಲ. Two seven three night night sorry two seven three nine night, N I G H T night ಅಂದರೆ ರಾತ್ರಿ. ನಂತರ two seven four zero return. Spelling ನೋಡಿ, R E T U R N return ಅಂದರೆ ಹಿಂದಿರುಗುವಂತಾಗುತ್ತೆ. Two seven four one though ಅಂತ ಯೂಸ್ ಮಾಡಿದಾಗ ಆದಾಗ್ಯೂ ಅಂತ ಹೇಳ್ಬೇಕಾಗುತ್ತೆ. Spelling T H O U G H ಅಂತ ಆಗುತ್ತೆ. ನಂತರ two seven four two because. Spelling ನೋಡಿ, B E B C A U S cause cause because ಅಂತ ಹೇಳಿದಾಗ ಅದು ಯಾಕಂದರೆ ಅಂತ ಯಾರಿಗಾದರೂ ಉತ್ತರ ಕೊಡಬೇಕಾದ್ರೆ ಉಪಯೋಗ ಮಾಡಬೇಕಾಗುತ್ತೆ. ನಂತರ two seven four three and, A N D and ಅಂದರೆ ಮತ್ತು ಅಥವಾ ಹಾಗೂ ಅಂತ ಬರುತ್ತೆ. Two seven four four therefore. Spelling ನೋಡಿ, T H E R E there, F O R E fore. ಒಟ್ಟಿಗೆ ಹೇಳಿದಾಗ there four ಮಾಡಬೇಕು. There four ಅಂದರೆ ಆದ್ದರಿಂದ ಅಂತ ಕನ್ನಡದಲ್ಲಿ ಅರ್ಥ ಬರುತ್ತೆ. ಇವತ್ತಿಗೆ ಇಷ್ಟು ಸಾಕು. ನಾಳೆ ಬೆಳಗ್ಗೆ ಮತ್ತೆ ನೋಡೋಣ, ಇಂಗ್ಲೀಷ್ ಕಲಿಯೋಣ, ಕನ್ನಡದಲ್ಲಿ ಕಲಿಯೋಣ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last ಮಾಡಿ. Thank you much, bye, take care, see soon.